ಹಾಯ್ ಹಲೋ ನಮಸ್ಕಾರ friends, welcome to my YouTube channel. ಇವತ್ತಿನ ಸ್ಪೆಷಲ್ ಅಂತ ಮೇಲೆ ನೋಡಿದ್ರೆ ಗೊತ್ತಾಗಿರುತ್ತೆ ಈಗಾಗಲೇ ಏನು ಸ್ಪೆಷಲ್ ಅಂತ. 100 ವರ್ಷ ಹಳೆಯ ಕಾಲದ ಕೋಡುಬಳೆ ಹೇಗೆ ಮಾಡೋದಂತ ನೋಡೋಣ.
100 ವರ್ಷದ ಹಳೆ ಕೋಡುಬಳೆ, ನಮ್ಮ ಅಜ್ಜಿ ಕಾಲದ ಕೋಡುಬಳೆ
ಈಗ ಹೆಂಗೂ ದಸರಾ, ದೀಪಾವಳಿ, ದಸರಾ ಇನ್ನೇನು ಮುಗಿತಾ ಬಂತು, ದೀಪಾವಳಿ ಸ್ಟಾರ್ಟ್ ಆಗುತ್ತೆ.
ಹೇಗೆ ಮಾಡೋದಂತ ರೆಸಿಪಿ ನೋಡೋಣ.
ಎಲ್ಲರ ಮನೇಲಿ ಕೋಡುಬಳೆ ಮಾಡೇ ಮಾಡೇ ಮಾಡ್ತೀರಾ.
ಟೇಸ್ಟು ಸೂಪರಾಗಿರುತ್ತೆ.
ಈ ಥರದ್ದೊಂದು ಮಾಡ್ಕೊಂಡು ತಿನ್ನಿ, ಸಖತ್ ಟೇಸ್ಟಿಯಾಗಿರುವಂತಹ 100 ವರ್ಷದ ಹಳೆ ಕೋಡುಬಳೆ ರೆಡಿಯಾಗಿಬಿಡುತ್ತೆ.
ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಮಿಕ್ಸಿ ಜಾರಿಗೆ ಒಣಮೆಣಸಿನ್ಕಾಯಿ, ಒಂದು ಪಾವ್ನಷ್ಟು ಕಡಲೆ ಬೀಜ, ಹಸಿ ಕಡಲೆ ಬೀಜ,
ಒಣಮೆಣಸಿನ್ಕಾಯಿ, ಹಸಿ ಕಡಲೆ ಬೀಜನೇ ಹಾಕೋತಿದ್ದೀನಿ. ಇದಿಷ್ಟು ನುಣ್ಣಗೆ ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ.
ಇದನ್ನು ಪೌಡ್ರ್ ಮಾಡ್ಕೊಂಡಿದ್ದೀನಿ ನುಣ್ಣಗೆ.
ಈಗ ಪೌಡ್ರ್ ಆಗಿದೆ ನೋಡಿ.
ಎಲ್ಲ ಹಸಿದೆ ಹಾಕ್ಕೊಂಡಿದ್ದೀನಿ, ಯಾವುದು ಹುರಿದಿಲ್ಲ.
ಇಷ್ಟು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು.
ಮೆಣಸಿನ್ಕಾಯಿ, ಕಡಲೆ ಬೀಜ, ಅಕ್ಕಿ ಹಿಟ್ಟು.
ಅದೇ ಈ ಕಪ್ಪಲ್ಲೇ 3 ಕಪ್ ಅಕ್ಕಿ ಹಿಟ್ಟು,
3 ಲೋಟ ಅಕ್ಕಿ ಹಿಟ್ಟು, 1/4 ಕಪ್ ಚಿರೋಟಿ ರವೆ,
1/4 ಕಪ್ಪು ಚಿರೋಟಿ ರವೆ, 1/4 ಕಪ್ಪು ಮೈದಾ ಹಿಟ್ಟು,
ಅದರ ಚಿರೋಟಿ ರವೆಗೆ ಅರ್ಧ ಒಂದು 2 ಸ್ಪೂನಷ್ಟು ಮೈದಾ ಹಿಟ್ಟು,
ಇಂಗು 1.5 ಸ್ಪೂನ್ ಹಾಕೋಬೇಕು.
ಇಂಗು,
ಘಮ ಚೆನ್ನಾಗಿರುತ್ತೆ. ಎಣ್ಣೆ ಕರೆದಿರೋದ್ರಿಂದ ಜೀರ್ಣ ಕೂಡ ಚೆನ್ನಾಗಾಗುತ್ತೆ.
ಪೌಡ್ರ್ ಮಾಡ್ಕೊಂಡಿರೋಂಥ ಒಣಮೆಣಸಿನ್ಕಾಯಿ, ಕಡಲೆ ಬೀಜದ ಪೌಡರ್,
ರುಬ್ಬಿರುವಂತಹ ಕಡಲೆ ಬೀಜ, ಒಣಮೆಣಸಿನ್ಕಾಯಿ ಇದನ್ನು ಕೂಡ ಆ್ಯಡ್ ಮಾಡ್ಕೋತಿದ್ದೀನಿ.
ಒಣ ಕೊಬ್ಬರಿ,
ಒಣ ಕೊಬ್ಬರಿ ಒಂದು ಅರ್ಧ ಬಟ್ಲಷ್ಟು.
ಇದಿಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ
ಮಿಕ್ಸ್ ಮಾಡ್ಕೊಂಡಾಗಿದೆ. ಎಣ್ಣೆ ಕೂಡ ಕಾದಿದೆ, ಅದನ್ನು ಹಾಕೋತಿದ್ದೀನಿ ಒಂದು 2 ಸ್ಪೂನಷ್ಟು ಎಣ್ಣೆ.
ಕಾದಿರುವಂಥ ಎಣ್ಣೆ ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ
ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಕೋಡುಬಳೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ.
ಎಣ್ಣೆ ಎಲ್ಲ ಕಡೆ ಮಿಕ್ಸ್ ಆಗಬೇಕದು.
ಒಂದ್ಸರಿ ಟ್ರೈ ಮಾಡಿ ನೋಡಿ ನೀವು ಕೂಡ. ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಕೈಯಲ್ಲೇ ಮಿಕ್ಸ್ ಮಾಡ್ಕೊತಿದ್ದೀನಿ.
ವಿಡಿಯೋ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್ ಕೊಡೋದು ಮಾತ್ರ ಮರಿಬೇಡಿ. ಇವಾಗ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ.
ನೀರಾಗಿ ಕಲಿಸ್ಕೊಳ್ಳೋಣ. ಇವಾಗ ಚಪಾತಿ ಹಿಟ್ಟನ್ನು ಅದಕ್ಕೆ ಕಲಿಸ್ಕೊಳ್ಳೋಣ.
ಸಖತ್ ಟೇಸ್ಟಿಯಾಗಿರುವಂಥ ಕೋಡುಬಳೆ ರೆಡಿಯಾಗಿಬಿಡುತ್ತೆ. ಹಿಟ್ಟು ಕೂಡ ಕಲಿಸ್ಕೊಂಡಿದ್ದಾಗಿದೆ.
ಹಿಟ್ಟು ಕೂಡ ರೆಡಿಯಾಗಿದೆ.
ಇದನ್ನು ನಾದ್ಕೊಳ್ಳೋಣ.
ನಾನು ಸ್ವಲ್ಪ ಸ್ವಲ್ಪ ತೊಗೊಂಡು ನಾದ್ಕೊಂಡು ಕೋಡುಬಳೆ ಮಾಡ್ಕೊತೀನಿ.
ನಿಮಗೆ ಕೋಡುಬಳೆ ದೊಡ್ಡ ಬೇಕು, ಸಣ್ಣ ಬೇಕು, ನಿಮಗೆ ಯಾವ ಶೇಪ್ ಸಾರಿ ಯಾವ್ಯಾವ ಸೈಜಲ್ಲಿ ಬೇಕಾದರೂ ಮಾಡ್ಕೋಬೋದು.
ನಾನು ಕೋಡುಬಳೆ ಸಣ್ಣ ಸಣ್ಣವೇ ಮಾಡ್ತಿದ್ದೀನಿ, ನೀವು ದೊಡ್ಡ ಬೇಕಂದರೆ ದೊಡ್ಡ ಮಾಡ್ಕೊಳ್ಳಿ.
ನಾನೊಂದು ಮೀಡಿಯಮ್ ಸೈಜಲ್ಲಿ ಮಾಡ್ತಿದ್ದೀನಿ.
ಈ ಸೈಜಲ್ಲಿ ಸಾಕು.
ಈ ಸೈಜಲ್ಲಿ ಮಾಡ್ಕೋತಿದ್ದೀನಿ,
ಇದಕ್ಕಿಂತ ಸಣ್ಣದು ಬೇಕಂದರೆ ಸಣ್ಣದು.
ಪುಟ್ಟ ಪುಟ್ಟದಾಗಿ ಚೆನ್ನಾಗಿರುತ್ತೆ ಅಂತ.
ನೋಡಿ, ಕೋಡುಬಳೆ ಎಲ್ಲ ಮಾಡ್ಕೊಂಡಿದ್ದಾಗಿದೆ.
ಎಣ್ಣೆ ಕೂಡ ಕಾದಿದೆ.
ಎಣ್ಣೆ ಕೂಡ ಕಾಯ್ತಾ ಇದೆ. ಇದನ್ನು ಕರ್ಕೊಳ್ಳೋಬಿಡೋಣ ಕೋಡುಬಳೆನ. ಕೋಡುಬಳೆ ಟೇಸ್ಟ್ ಸಖತ್ತಾಗಿರುತ್ತೆ.
ಟೇಸ್ಟು ಅಷ್ಟೇ ಚೆನ್ನಾಗಿದೆ. ಒಂಥರ ಡಿಫ್ರೆಂಟಾಗಿ ಕೊಬ್ಬರಿ ಎಲ್ಲ ಹಾಕಿರೋದ್ರಿಂದ, ಹಸಿ ಶೇಂಗಾ, ಒಣಮೆಣಸಿನ್ಕಾಯಿ ಹಾಕಿರೋದ್ರಿಂದ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಒಂದ್ಸರಿ ನನ್ನ ಚಾನಲ್ ವಿಸಿಟ್ ಮಾಡಿ ನೋಡಿ. ನಾನು ಮಾಡೋ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ.
ಎರಡು ಸೈಡ್ ಚೆನ್ನಾಗಿ ಕರ್ಕೊಳ್ಳೋಣ ಕೋಡುಬಳೆನ.
ಈಗ ಹೆಂಗೂ ಮಳೆ ಬರ್ತಾಯಿದೆ, ಚಳಿಗಾಲ, ಗಾಳಿಗಾಲ ಕೂಡ. ಸಂಜೆ ಟೀ ಕಾಫಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ನೋಡಿ.
ಸಖತ್ ಟೇಸ್ಟಿಯಾಗಿರುವಂತಹ ಕೋಡುಬಳೆ ಸಂಜೆ ಟೀ ಕಾಫಿ ಜೊತೆಗೆ ಮಳೆ ಬರ್ತಾಯಿದ್ರೆ ಸಖತ್ತಾಗಿರುತ್ತೆ ಕುತ್ಕೊಂಡು ತಿನ್ನೋದಕ್ಕೆ ಹೊರಗಡೆ ಈ ಕೋಡುಬಳೆ ಕುತ್ಕೊಂಡು ತಿನ್ನೋದಕ್ಕೆ.
ಕುರುಮ್ ಕುರುಮ್ ಖಾರ. ಕಾಫಿ ಜೊತೆಗೆ ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು ಕೋಡುಬಳೆ.
ನೋಡಿ, ಕೋಡುಬಳೆ ರೆಡಿ ಆಗಿದೆ.
ನೋಡಿ, ಈಗ ಆಗಿದೆ ಕೋಡುಬಳೆ. ಎಣ್ಣೆ ಕೂಡ ಹಿಡ್ದಿಲ್ಲ.
ಕ್ರಿಸ್ಪಿ ಕ್ರಿಸ್ಪಿ ಕೋಡುಬಳೆ ರೆಡಿ.
ಟೇಸ್ಟು ಅಷ್ಟೇ ಸೂಪರಾಗಿದೆ ಕೋಡುಬಳೆ ಮಾತ್ರ. ಒಂದ್ಸರಿ ಟ್ರೈ ಮಾಡಿ ನೋಡಿ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಮಕ್ಕಳು ಕೂಡ ತುಂಬ ಇಷ್ಟಪಟ್ಟೆ ತಿಂತಾರೆ ಈ ಥರ ಕೋಡುಬಳೆ ಮಾಡಿಕೊಟ್ರೆ.
ಪ್ಲೀಸ್ ವಿಡಿಯೋ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್ ಕೊಡೋದು ಮಾತ್ರ ಮರಿಬೇಡಿ.
ನೋಡಿ ಎಷ್ಟು ಸಾಫ್ಟ್ ಆಗಿದೆ, ಎಣ್ಣೆ ಕೂಡ ಇಟ್ಕೊಂಡಿಲ್ಲ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching the video.
Friends, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching the video.